ಸ್ನೇಹಿತರೆ, ನಿಮ್ಮ ಸ್ವಾಗತ ಅಗ್ರಿ ಇಂಜಿನ್ ಚಾನೆಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘವ್ ಮಾತಾಡೋದು. ಸ್ನೇಹಿತರೆ, ನಿಮ್ಮದು ಸಜೆಷನ್ ಪ್ರಕಾರ, ನಿಮ್ಮ ರಿಕ್ವೆಸ್ಟಿನ ಪ್ರಕಾರ ಇವತ್ತು ಡ್ರಿಪ್ ಯಾವ ಥರ ಕ್ಲೀನ್ ಮಾಡ್ತಾರೆ, ಡ್ರಿಪ್ ಲ್ಯಾಟ್ರಲ್ ಯಾವ ಥರ ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ಸಂಪೂರ್ಣವಾಗಿ ವಿಡಿಯೋಲ್ಲೇ ತೋರಿಸ್ತೀವಿ. ಎಷ್ಟು ಡ್ರಿಪ್ ಹಾಕಿ ಆ್ಯಸಿಡ್ ಹಾಕಬೇಕು, ಯಾವ ಆ್ಯಸಿಡ್ ಹಾಕಬೇಕು ಮತ್ತು ಅದಕ್ಕೆ ಎಷ್ಟು ಪ್ರಮಾಣ ಹಾಕಬೇಕು. ಆಮೇಲೆ ಇಲ್ಲಿ ನೋಡಿರಿ ಯಾವ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೈತರು. ಫುಲ್ ಒಂದು ಸ್ಪ್ರಿಂಕ್ಲರ್ದು ಪೈಪ್ ಹಾಕಿದ್ದಾರೆ, ಹೌದಾ? ಆ ಸ್ಪ್ರಿಂಕ್ಲರ್ ಮುಖಾಂತರ ಏನಂದ್ರೆ ಆ್ಯಸಿಡು ಪ್ಲಸ್ ನೀರು ಹಾಕಿ ಮಿಕ್ಸ್ ಮಾಡಿ ನಿಮ್ಮದು ಏನು ಡ್ರಿಪ್ ಲ್ಯಾಟ್ರಲ್ ಏನು ಇರ್ತೈತಲ್ಲ ಹೋಲು, ಅದು ಕ್ಲಿಯರ್ ಮಾಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು. ಸರ್ ನಮಸ್ಕಾರ sir.
ನಮಸ್ಕಾರ.
Sir thank you so much. ಮತ್ತೊಂದು ಸರ್ತಿ ನಿಮ್ಮ ಹೊಲಕ್ಕೆ ಬಂದೀವಿ. ರೈತರು ಎಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ರು ಆ್ಯಸಿಡ್ ಟ್ರೀಟ್ಮೆಂಟು ನಮ್ಮದು ಡ್ರಿಪ್ ಸಲುವಾಗಿ ಯಾವ ಥರ ನೀವು ಮಾಡ್ತೀರಿ, ಕ್ಲಿಯರ್ ಮಾಡ್ತೀರಿ ಅಂಥೇಳಿ ನಮಗೆ ಭಾಳ ರಿಕ್ವೆಸ್ಟ್ ಬಂತು ಸರ್. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ವಿ. ಸರ್ ಇಲ್ಲಿ ಆ್ಯಸಿಡ್ ಇದೆ, ಹೌದಾ? ಇದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇದೆ ಅಲ್ಲ ಸರ್ ಇದು? ಹೌದು ಇದು ಯಾವ ಕಂಪ್ನಿ ಸರ್ ಇದು?
ಹೌದು. ಇದು ಜೈನ್ ಇರಿಗೇಷನ್ ಕಂಪ್ನಿದವ್ರದ್ದು.
ಜೈನ್ ಇರಿಗೇಷನ್ ಸರ್.
ಹಾಂ ರೀ, ಹಾಂ ರೀ.
ಎಷ್ಟು ಇದು ಪ್ರೈಸ್ ಬರುತ್ತೆ ಸರ್ ಅದು?
ಇದು 250 ರುಪೀಸ್ಗೆ 5 ಲೀಟ್ರ್ ಕೊಡ್ತಾರೆ.
ಆಮೇಲೆ 5 ಲೀಟ್ರ್ ಏನು ಸರ್?
5 ಲೀಟ್ರ್ ನಮ್ಮ ಗುಲ್ಬರ್ಗಾದೊಳಗೆ.
ಓಕೆ. ಅಂದರೆ ಇದು ಆಲ್ಮೋಸ್ಟ್ ಅಲ್ಲಿ 1.5 ಎಕರೆಗೆ ಲ್ಯಾಟ್ರಲ್ ಯೂಸ್ ಆದಂಗೆ ಆಗುತ್ತೆ ರೀ, ಹೌದು ಸರ್?
ಹಾಂ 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 ಹಾಂ
ಆಮೇಲೆ ಇದು ಭಾಳ ಚೆನ್ನಾಗಿ ಮಾಡಿದೆ ಸರ್. ಆ್ಯಕ್ಚುಲಿ ನಾವು ಏನು ಮಾಡ್ತೀವಿ ಅಂದ್ರೆ ರೈತರು ಡ್ರಿಪ್ ಮುಖಾಂತರ ಲ್ಯಾಟ್ರಲ್ ಮುಖಾಂತರ ಬಿಡ್ತಾರೆ. ಆದರೆ ನಿಮ್ಮದು ಇದು ಒಂದು ಸ್ವಂತ ಟೆಕ್ನಾಲಜಿ ಸ್ಪ್ರಿಂಕ್ಲರ್ದು ಏನು ಪೈಪ್ಗಳು ಇರ್ತಲ್ಲ ಇದ್ರೊಳಗೆ ಹಾಕಿ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೀರಿ. ಮತ್ತು ರೈತರ ಕಡೆಯೂ ಸ್ಪ್ರಿಂಕ್ಲರ್ ಇರ್ತಾವೆ ಸರ್, ಹೌದಾ ಸರ್?
ಹೌದು.
ಈ ಪೈಪ್ ಒಳಗೆ ಎಷ್ಟು ನೀರು ಮತ್ತು ಅದು ಆ್ಯಸಿಡ್ ಎಷ್ಟು ಆಗ್ಬೇಕು ಸರ್ ಇದು?
ಇದು ಸರಿಸುಮಾರು ಒಂದು 15ರಿಂದ 20 ಲೀಟರ್ ನೀರು ಹಿಡಿತದೆ ರೀ.
Okay sir.
ಅದ್ರೊಳಗೆ 2 ಲೀಟ್ರ್ 2.5 ಲೀಟರ್ ನಾವು ಆ್ಯಸಿಡ್ ಹಾಕ್ತೇವೆ.
ಹ್ಞೂ ಹ್ಞೂ ಹ್ಞೂ
ಹಾಕಿದ ಮೇಲೆ ಅದ್ರೊಳಗೆ ನಾವು ಲೆಟ್ರೆಲ್ಲ ಆ ಕಡೆಯಿಂದ ಬಿಟ್ಟು ಈ ಕಡೆ ಹಿಂಗೆ ಪಾಸ್ ಮಾಡಿ ಬಿಟ್ರೆ ಅದು ಕ್ಲೀನ್ ಆಗಿಬಿಡ್ತದೆ.
ಕ್ಲೀನ್ ಆಗಿರುತ್ತೆ ಸರ್.
ಕ್ಲೀನ್ ಆಗಿಬಿಡ್ತದೆ.
ಓ ಏನು ಸರ್ ವೆಂಚುರಿ ಮುಖಾಂತರ?
ಹೊಲ್ದಾಗ ವೆಂಚೂರ್ ಮುಖಾಂತರ ಬಿಟ್ರೆ ಹೊಲದ ಕಡೆ ಎಲ್ಲ ಕಡೆ ಆ್ಯಸಿಡ್ ಬೀಳ್ತದೆ ಅದು.
ಹೌದು ಹೌದು.
ಅಲ್ಲಿ ನಮ್ಮ ಜೀವಾಣುಗಳಿಗೆ ಅಪಾಯ ಹೆಚ್ಚಿರ್ತದೆ.
ಹಾಂ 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 ಹಾಂ.
ಇದು ಸೇಫ್ಟಿ ಸೈಡ್ ಅಂತ ಹಿಂಗೆ ಮಾಡಿದ್ದೇವೆ ಇದು.
ಓಕೆ ಸರ್. ಸೊ ಇಲ್ಲೇ ಕ್ಲಿಯರ್ ಹಾಕೊಂಡು ಹೋಗ್ತದಲ್ಲ?
ಹಾಂ, ಇಲ್ಲೇ ಕ್ಲಿಯರ್ ಆಗಿ ಇದು ನಾವು ಇವತ್ತು ಎಳೆದು ಬಿಟ್ಟೇವು ಅಂತಂದ್ರೆ ಒಳಗಿಂದೆಲ್ಲ ರಾತ್ರಿ ತಾನೇ ಕ್ಲಿಯರ್ ಆಗಿಬಿಡ್ತದೆ.
ಹಾಂ ಹಾಂ. ಓಕೆ, ರಾತ್ರಿ ತನಕ.
ಅದು ಡಸ್ಟ್ ಆಗಿ ಬಿಡ್ತದೆ ಅದು.
ಹಾಂ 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 ಹಾಂ.
ಹಿಂಗಾಗಿ ಕ್ಲಿಯರ್ ಆಗಿಬಿಡ್ತದೆ.
ಸೊ ಮರುದಿವಸ ನೀವು ಯೂಸ್ ಮಾಡ್ಕೋಬೋದು.
ನಾವು ಅಲ್ಲಿ ಹಾಕಿ ನೀರು ಬಿಟ್ರು ಏನಾಗಂಗಿಲ್ಲ.
ಓಕೆ. ಹಾಂ ಹಾಂ. ಸೊ ನಮ್ಮ ಭೂಮಿನೂ ಉಳಿತೈತಿ.
ಬಿಲ್ಕುಲ್ ಬಿಲ್ಕುಲ್.
Okay sir, okay.
ಜೀವಾಣುಗೆ ಎಫೆಕ್ಟ್ ಮಾಡೋದಿಲ್ಲ ಏನು. ಇಲ್ಲಿ ನಾವು ಹೊರಗೆ ಮಾಡೋದಿಲ್ಲ.
ಹ್ಞೂ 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 ಹ್ಞೂ.
ಅಲ್ಲಿ ನಾವು ವೆಂಚೂರ್ದಾಗ ಬಿಟ್ಟೇವಂದ್ರೆ ಅವ್ರು ಹೇಳ್ತಾರೆ ಬೆಳೆಗೆ ಏನೂ ಆಗಲ್ಲ ಅಂತ.
Okay sir.
ಅದ್ರ ಭೂಮಿದಾನ ಜೀವಾಣುಗೆ ಇದು ಮ್ಯಾಲಿಂದ ಮಣ್ಣೆ ಬೆಳಗ್ಗೆ ಬುರುಗಿ ಹೇಳ್ತದೆ ಇದು.
ಹೌದು, ಪ್ರಾಬ್ಲಮಲ್ಲಿ ಆಗ್ತದೆ. ಹೌದು ಸರ್, ಹೌದು. ಇಲ್ಲಿ ನೋಡ್ತಾ ಇದ್ದೇವಲ್ಲ ಸರ್ ಈಗ ಈ ಥರ ವೈಟು.
ಹಾಂ, ಇಲ್ಲಿ ಬೀಳುದು ನೋಡ್ರಿ, ಇದು ಈಗ ಹನಿ ಬಿದ್ದಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹನಿ ಬಿದ್ದರೆ ಈ ಟೈಪ್ ಆಗಿಬಿಡ್ತದೆ, ವೈಟ್ ವೈಟ್ ಬರ್ತದೆ.
ವೈಟ್ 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 ಕಾಣುತ್ತೆ ಸರ್. ಹೌದು ಹೌದು ಹೌದು.
ಹ್ಞೂ.
ಓಕೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇಲ್ಲಿ ಲ್ಯಾಟ್ರಲ್ಸ್ ಅದಾವೆ ನೋಡ್ರಿ. ಈ ಥರ ಬ್ಲಾಕ್ ಅದಕ್ಕೆ ಆಗಿದಾವ. ಇಲ್ಲಿ ನೋಡ್ಬೋದು ಎಲ್ಲ ಬ್ಲಾಕ್ಸು, ಹೌದಾ? ಇಲ್ಲಿ ಬ್ಲಾಕ್ ಆಗಿದೈತಿ.
ಸೊ ಈ ಬ್ಲಾಕ್ ಕ್ಲಿಯರ್ ಮಾಡ್ಬೇಕಂದ್ರೆ ಎರಡೇ ಆಪ್ಷನ್ ಅದಾವೆ. ಒಂದು, ನೀವು ಲ್ಯಾಟ್ರಲ್ ಮುಖಾಂತರ ಬಿಡಬೇಕು, ನೀರು ಯಾವ ಥರ ಬಿಡ್ತೀರಿ. ಇನ್ನೊಂದು ಆಪ್ಷನ್ ಏನಂದ್ರೆ ಇವ್ರದ್ದು ಸ್ವಂತ ಟ್ರೈ ಅಂತ ಹೇಳ್ಬೋದು. ಸ್ಪ್ರಿಂಕ್ಲರ್ ಮುಖಾಂತರ ಒಳಗೆ ನೀರು ಹಾಕಿದ್ದಾರೆ. ನೀರಿನ ಜೊತೆ 2.5 ಲೀಟ್ರ್ ಆ್ಯಸಿಡ್ ಇಲ್ಲ ಸರ್? ಹಾಂ, 15ರಿಂದ 20 ಲೀಟ್ರ್ ನೀರು ಬರುತ್ತೆ. ಅದರ ಜೊತೆ 2.5 ಲೀಟ್ರ್ ಆ್ಯಸಿಡ್ ಹಾಕಿದ್ದಾರೆ, ಮಿಕ್ಸ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಜೈನ್ ಕಂಪ್ನಿದು. ಇಲ್ಲಿಂದ ಜಸ್ಟ್ ಈಗ ಲ್ಯಾಟ್ರಲ್ ಇಲ್ಲಿಂದ ಬಿಡ್ತಾರೆ, ಮತ್ತು ಅಲ್ಲಿಂದ ಎಳ್ಕೊಂಡು ಹೋಗೋ ತನಕ ಕ್ಲೀನ್ ಆಗಿಬಿಡುತ್ತೆ. ನೀವು ನೋಡ್ಬೋದು ಈಗ ಸ್ನೇಹಿತರೆ. ನೋಡ್ರಿ, ಈ ಥರ ಸ್ವಲ್ಪ ಆ್ಯಸಿಡ್, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರುತ್ತೆ. ನೀವು ಸ್ವಲ್ಪ ಏನಂದ್ರೆ ಸ್ವಲ್ಪ ಹ್ಯಾಂಡ್ ಗ್ಲೌಸ್ use ಮಾಡಿದ್ರೆ ಭಾಳ ಒಳ್ಳೆಯದು.
ಹೌದು.
ಇಲ್ಲಿ ನೋಡ್ರಿ, ಈಗ ಕೆಳಗೆ ಹನಿಗಳು ಬಿದ್ದು ಯಾವ ಥರ ಇದು ಆಗೈತೆ ನೋಡ್ರಿ.
ಇದೇನಾಗ್ತದೆ ರೀ, ಇದು ಒಳಗೂ ಹೋಗ್ತದೆ, ಮ್ಯಾಲ್ನು ಕ್ಲೀನ್ ಮಾಡ್ತದೆ. ಒಳಗೆ ನೀರಂದು ಬರ್ತದಲ್ಲ,
ಓಕೆ ಸರ್, ಓಕೆ. ಇಲ್ಲಿ ನೀರು ಒಳಗಿಂದ ಹೋಗುತ್ತಾ?
ಒಳಗೂ ಹೋಗ್ತದೆ, ಮ್ಯಾಲ್ನು ಕ್ಲೀನಾಗಿ ಬರ್ತದೆ.
ಓಕೆ ಓಕೆ, ಎರಡೂ ಕಡೆ.
ಹಾಂ, ಮ್ಯಾಲೆ ಹತ್ತಿದ್ನು ಹೋಗ್ತದೆ, ಒಳಗೂ ಕ್ಲೀನ್ ಆಗ್ತದೆ.
ಹ್ಞೂ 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 ಓಕೆ, ಅಂದ್ರೆ ಒಳಗಿಂದು ಕ್ಲೀನ್ ಆಗತ್ತೆ ಸ್ನೇಹಿತರೆ, ಆಮೇಲೆ ಹೊರಗಿಂದು ಕ್ಲೀನ್ ಹಾಕೋದು ಬಂದುಬಿಡುತ್ತೆ ಈ ಥರ. ಸೊ ಸ್ವಲ್ಪ ಆ್ಯಸಿಡ್ ಟ್ರೀಟ್ಮೆಂಟ್ ನೀವು ಲ್ಯಾಟ್ರಲ್ಸಿಗೆ ಮಾಡೋ ಟೈಮ್ನಾಗ ಸ್ವಲ್ಪ ಹ್ಯಾಂಡ್ ಗ್ಲೌಸ್ use ಮಾಡಿರಿ, ಸ್ವಲ್ಪ ಕೈಗಿದು ಆದಂಗೆ ಆಗತ್ತೆ. ಆಮೇಲೆ ಇನ್ನೊಂದು ಜಾಯಿಂಟ್ ಮಾಡಬೇಕಾದ್ರೆ ಕನೆಕ್ಷನ್ ಇರ್ತೈತಿ ಈ ಥರ. ಸ್ನೇಹಿತರೆ, ಕಂಟಿನ್ಯೂ ಈ ಥರ ಲ್ಯಾಟ್ರಲ್ ಬರಬೇಕಾದ್ರೆ ಇದು ಕನೆಕ್ಟರ್ ಇರ್ತೈತಿ ಈ ಥರ.
2 ಅವರ್ ರೀ ಅದಕ್ಕೆ.
ಇದೆಲ್ಲ ಕನೆಕ್ಟೆಡ್ ಇರ್ತದೆ ಸ್ನೇಹಿತರೆ. ಈ ಥರ ನೀವು ಕನೆಕ್ಟರ್ ಜೊತೆ ಇನ್ನೊಂದು ನೀವು ಲ್ಯಾಟ್ರಲ್ ಕನೆಕ್ಷನ್ ಮಾಡ್ಬೋದು. ಈ ಥರ ಕಂಟಿನ್ಯೂ ವರ್ಕ್ ಆಗುತ್ತೆ.
ಹಾಂ, ಹೋಲ್ರಿ.
ನೋಡಿರಿ ಯಾವ ಥರ ಆಗೈತೆ ಈಗ ಎಲ್ಲ.
ನಿಂದ್ರ, ಬಿಡ್ರಿ ಬಿಡ್ರಿ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈಗ ಎಲ್ಲ ಕ್ಲಿಯರ್,
ಇವು ನೀರು ಬಿಟ್ಟ ಮ್ಯಾಕ್ ರೀ ಹೊರಗೆ ಬರ್ತಾರೆ ಇದ್ರೆಲ್ಲ ರೀ.
ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ.
ಹಾಂ, ಕಿಲಾರಿ ರೀ. ಈಗ ಇವೆಲ್ಲ ಹೊರಗೆ ಬಂದು ಬಿಡ್ತಾರೆ ರೀ.
ಹ್ಞೂ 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 ಹ್ಞೂ
ಹಾಂ ರೀ, ನೀರು ಚಾಲು ಆಯ್ತಂದ್ರೆ ಒಟ್ಟು ಖುಲ್ಲಾ ಆತವ.
ಖುಲ್ಲಾ ಆಗ್ತಾವಲ್ಲ ರೀ.
ಹಾಂ, ಖುಲ್ಲಾ ಆತವ.
ಹ್ಞೂ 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 ನೋಡಿರಿ ಸ್ನೇಹಿತರೆ, ಈ ಥರ ಸಿಂಪಲ್ ಟೆಕ್ನಾಲಜಿ.
ಹಾಂ.
ಸ್ನೇಹಿತರೆ, ಇದು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಈ ಕನ್ನಡದ ಹುಡುಗಗೆ ಸಪೋರ್ಟ್ ಮಾಡಿರಿ. ಆಮೇಲೆ ನಿಮ್ದು ಒಂದು ಲೈಕು, ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ನು, ಆಮೇಲೆ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿರಿ. ಸೊ ಭಾಳ ಪ್ರೋತ್ಸಾಹ ಕೊಡುತ್ತೆ. Thank you so much. Jai Hind, Jai Karnataka, Jai Kisan.